ಏನು? ಇದೇ ಎಕ್ಸಾಮ್ದಲ್ಲಿ ಕೇಳ್ತಾನೆ ನೋಡಿ. ಸಹಜವಾಗಿ ನಮ್ಗೆ ಏನು ಅನಿಸ್ತದೆ ಅಂತಂದ್ರೆ, ಸಮೀಪ ದೃಷ್ಟಿ ದೋಷ ಅಂತಂದ್ರೆ ಸಮೀಪದ ವಸ್ತುಗಳು ನೋಡಕ್ ತೊಂದರೆ ಉಂಟಾಗ್ತದೇನೋ ಅಂತ ಅನಿಸ್ತದೆ. ದೂರ ದೃಷ್ಟಿ ದೋಷ ಅಂತಂದ್ರೆ ದೂರದ ವಸ್ತುಗಳನ್ನು ನೋಡಲು ತೊಂದರೆ ಉಂಟಾಗಬಹುದು ಅಂತ ಅನಿಸ್ತದೆ. ಬಟ್ ಆದರೆ ನಮ್ಗೆ ಏನು ಅನಿಸ್ತದಲ್ಲ ಅದಕ್ಕೆ ಅಪೋಸಿಟ್ ಆಗಿರುವಂತ ಕಾನ್ಸೆಪ್ಟ್ ಇದು. ಸಮೀಪ ದೃಷ್ಟಿದೋಷ ಅಂದ್ರೆ ಸಮೀಪದ ವಸ್ತುಗಳು ಕಾಣುವುದಿಲ್ಲ ಅಂತ ಅನಿಸುತ್ತೆ ನಮಗೆ. ಬಟ್ ವಾಸ್ತವವಾಗಿ ಒಬ್ಬ ವ್ಯಕ್ತಿಗೆ ಯಾವ ದೃಷ್ಟಿದೋಷ ಇರ್ತದೋ ಅದೇ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ. ಅಂದರೆ ಒಬ್ಬ ವ್ಯಕ್ತಿಗೆ ಸಮೀಪ ದೃಷ್ಟಿದೋಷ ಇದೆ ಅಂತಂದ್ರೆ ಅವನಿಗೆ ಸಮೀಪದ ವಸ್ತುಗಳೇ ಸ್ಪಷ್ಟವಾಗಿ ಕಾಣ್ತವೆ, ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣಲ್ಲ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಇದೇ ಇರೋದು ಡೆಫಿನೇಷನ್. ದೂರ ದೃಷ್ಟಿದೋಷ ಅಂತಂದ್ರೆ ನಮ್ಗೇನು ಅನಿಸ್ತದೆ, ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣುವುದಿಲ್ಲ ಏನೋ ಅಂತ ಅನಿಸ್ತದೆ. ಬಟ್ ವಾಸ್ತವವಾಗಿ ದೂರ ದೃಷ್ಟಿದೋಷ ಹೈಪರ್ ಮೆಟ್ರೋಪಿಯಾ ಅಂತಂದ್ರೆ ದೂರದ ವಸ್ತುಗಳೇ ಸ್ಪಷ್ಟವಾಗಿ ಕಾಣ್ತವೆ, ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣಲ್ಲ. ನೀವು ಯಾವ ದೃಷ್ಟಿದೋಷ ಅಂತ ಉಚ್ಚಾರಣೆ ಮಾಡ್ತಾ ಇದ್ರೋ ಅದೇ ವಸ್ತುಗಳು ಕಾಣ್ತವೆ. ಸಮೀಪ ದೃಷ್ಟಿದೋಷ ಅಂದ್ರೆ ಸಮೀಪದ ವಸ್ತುಗಳು ಕಾಣ್ತವೆ, ಯಾವುದು ಕಾಣಲ್ಲ? ದೂರದ ಕಾಣಲ್ಲ. ದೂರ ದೃಷ್ಟಿದೋಷ ಅಂದ್ರೆ ಅರ್ಥ ದೂರದ ವಸ್ತುಗಳೇ ಕಾಣ್ತವೆ, ಸಮೀಪದ ವಸ್ತುಗಳು ಕಾಣುವುದಿಲ್ಲ. ಕಾಣುವುದಿಲ್ಲ ಅಂದ್ರೆ ಅರ್ಥ 100% ಕಾಣಲ್ಲ ಅಂತಲ್ಲ, ಸ್ಪಷ್ಟವಾಗಿ ಕಾಣಲ್ಲ, ಕ್ಲಿಯರ್ ವಿಸಿಬಲ್ ಆಗಲ್ಲ ಅಂತ ಅರ್ಥ. ಸೊ ಎರಡಕ್ಕೂ ಏನ್ ಡಿಫ್ರೆನ್ಸ್ ನೋಡಿ, ವಿಸಿಬಲ್ ಅಲ್ಲಿ ನೋಡ್ತೀವಿ. ಸೊ ಮಯೋಪಿಯದಲ್ಲಿ near by object clear visible ಆಗ್ತವೆ. ಕ್ಲಿಯರ್ ವಿಸಿಬಲ್ ಅಂತ ಬಂದಾಗ ಯಾವ್ದು ಸ್ಪಷ್ಟ ಕಾಣ್ತದೆ ಅಂತಂದ್ರೆ ನಿಯರ್ ಬೈ ಅಬ್ಜೆಕ್ಟ್. ಸಮೀಪ ದೃಷ್ಟಿದೋಷ ಅಂದ್ರೆ ಸಮೀಪದ ವಸ್ತುಗಳು ಕಾಣ್ತವೆ. ದೂರದ ದೃಷ್ಟಿದೋಷದಲ್ಲಿ ಡಿಸ್ಟಂಟ್, ದೂರದಲ್ಲಿರುವಂತಹ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ ಅಂತ ಅರ್ಥ. Not clearly visible, ಯಾವುದು ಕ್ಲಿಯರ್ ಆಗಿ ಕಾಣಲ್ಲ? ಇಲ್ಲಿ ಸಮೀಪ ಕ್ಲಿಯರ್ ಆಗಿ ಕಾಣ್ತಾ ಇದೆ ಅಂತಂದ್ರೆ ದೂರದ ವಸ್ತುಗಳು ಕ್ಲಿಯರ್ ಆಗಿ ಕಾಣಲ್ಲ. ದೂರ ದೃಷ್ಟಿದೋಷದಲ್ಲಿ ದೂರದ ವಸ್ತುಗಳೇ ಸ್ಪಷ್ಟವಾಗಿ ಕಾಣ್ತಾ ಇದ್ದಾವೆ ಅಂತಂದ್ರೆ ಇಲ್ಲಿ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಕಾಣಲ್ಲ. ನಿಯರ್ ಬೈ ಆಬ್ಜೆಕ್ಟ್ಸ್ ಏನಾಗಲ್ಲ, ಕ್ಲಿಯರ್ ಆಗಿ ವಿಸಿಬಲ್ ಆಗಲ್ಲ ಅಂತ ಅರ್ಥ. ಈ ರೋಗವನ್ನೇ ನಾವೇನಂತ ಕರಿತೀವಿ? ಶಾರ್ಟ್ ಸೈಟೆಡ್ನೆಸ್. ಏನಂತ ಕರಿತೀವಿ? ಶಾರ್ಟ್ ಸೈಟೆಡ್ನೆಸ್ ಅಥವಾ ನಿಯರ್ ಸೈಟೆಡ್ನೆಸ್ ಅಂತ ಕರಿತೀವಿ. ಶಾರ್ಟ್ ಸೈಟೆಡ್ನೆಸ್ ಅಥವಾ ನಿಯರ್ ಸೈಟೆಡ್ನೆಸ್. ಸಮೀಪ ದೃಷ್ಟಿದೋಷವನ್ನು ನಾಲ್ಕು ಹೆಸರಲ್ಲಿ ಕರಿತೀವಿ: myopia, short sightedness, near sightedness ಅಂತ ಕರಿತೀವಿ. ಆಲ್ಸೋ ಕಾಲ್ಡ್ ಫಾರ್ ಸೈಟೆಡ್ನೆಸ್ ಅಥವಾ ಲಾಂಗ್ ಸೈಟೆಡ್ನೆಸ್. ದೂರ ದೃಷ್ಟಿದೋಷವನ್ನು ಫಾರ್ ಸೈಟೆಡ್ನೆಸ್ ಅಥವಾ ಲಾಂಗ್ ಸೈಟೆಡ್ನೆಸ್ ಅಂತ ಕರಿತೀವಿ. ಸರ್, ಇದಕ್ಕೆ ಏನಿರ್ಬೋದು ಕಾರಣ ಏನು ಅಂತಂದ್ರೆ ಲಾರ್ಜರ್ ಐಬಾಲ್. ಸಾಮಾನ್ಯವಾಗಿ ಇದೊಬ್ಬ ವ್ಯಕ್ತಿಯ ಕಣ್ಣುಗುಡ್ಡೆಯ ಗಾತ್ರ, ಸರಾಸರಿ ಗಾತ್ರ ಅಂತ ನಾವು ತಿಳ್ಕೊಂಡಾಗ ಯಾರಿಗೆ ಸಮೀಪ ದೃಷ್ಟಿದೋಷ ಇರುತ್ತಲ್ಲ ಆ ವ್ಯಕ್ತಿಗಳ ಕಣ್ಣುಗುಡ್ಡೆ ಗಾತ್ರ ಆವ್ರೇಜ್ಗಿಂತ ಸ್ವಲ್ಪ ದೊಡ್ಡದಾಗಿರ್ತದೆ ಅಂತ ಅರ್ಥ. It is larger than the average size. ಇದು ಪ್ರಮುಖ ಕಾರಣ. ಮತ್ತೆ ಟೂ ಥಿಕ್ ಆಫ್ ಲೆನ್ಸ್, ಏನು ಲೆನ್ಸ್ ಐತಲ್ಲ ಈ ರೀತಿ ಕಣ್ಣಿನ ಮುಂಭಾಗದಲ್ಲಿರುವಂಥ ಬೈ ಕಾನ್ವೆಕ್ಸ್ ಐತಲ್ಲ, ಅದು ಬಹಳ ದಪ್ಪದಾಗಿರೋದು ಸಹಿತ ಒಂದು ಸಮಸ್ಯೆ ಆಗ್ತದಂತೆ. ತೆಳ್ಳಗಿದ್ದಷ್ಟು ತೊಂದರೆ ಇಲ್ಲ, ಈ ರೀತಿ ಬಹಳ ದಪ್ಪದಾಗಿದ್ದಷ್ಟು ನಮ್ಗೆ ಏನಾಗ್ತದೆ, ತೊಂದರೆ ಆಗ್ತದೆ. ಇನ್ನು ಇಲ್ಲಿ ದೂರದೃಷ್ಟಿದೋಷಕ್ಕೆ ಕಾರಣ ಏನಂತಂದ್ರೆ ಸ್ಮಾಲರ್ ಐಬಾಲ್, ಅಂದ್ರೆ ನಾರ್ಮಲ್ ಸೈಜ್ಗಿಂತ ಚಿಕ್ಕದಾಗಿರುವಂಥ ಐಬಾಲ್ ಇರೋದು ಇದಕ್ಕೊಂದು ಪ್ರಮುಖ ಕಾರಣ. ಮತ್ತೆ loses of elasticity of ciliary muscles, ಆ ಸೀಲಿಯರ್ ಮಸಲ್ಸ್ ಅಂತ ನೋಡಿದ್ವಿ, ಆ ಆಲಂಬಕ ಸ್ನಾಯು ತಂತುಗಳು ತಮ್ಮ ಸ್ಥಿತಿಸ್ಥಾಪಕತ್ವ ಗುಣವನ್ನು ಕಳೆದುಕೊಳ್ಳುವುದು ಸಹಿತ ಇದಕ್ಕೊಂದು ಕಾರಣ ಅಂತ ಕೊಡ್ತಾನೆ. ಸೊ ಪವರ್ ಆಫ್ I ಏನಾಗಿರ್ತದೆ, ಲಾರ್ಜ್ ಆಗಿರುತ್ತೆ. ಯಾಕಂದ್ರೆ ಆ ಸಮೀಪದಲ್ಲಿರುವುದರಿಂದ ಬಹಳ ಕ್ಲಿಯರ್ ಆಗಿ ವಿಸಿಬಲ್ ಮಾಡಬೇಕಾದ್ರೆ ಅದು ಪವರ್ ಜಾಸ್ತಿ ಬೇಕಾಗ್ತದೆ. ಇನ್ನು ಇದರ ಪವರ್ ಏನಾಗಿದೆ, ಕಮ್ಮಿ ಆಗಿದೆ ಅಂತ ನೋಡ್ತೀವಿ. ಇಮೇಜ್ ಫಾರ್ಮೇಶನ್, ಇಮೇಜ್ ಎಲ್ಲಿ ಫಾರ್ಮ್ ಆಗ್ತದೆ ಅಂತಂದ್ರೆ ಇದು ಬಹಳ ಇಂಪಾರ್ಟೆಂಟು. ಇಲ್ಲೊಂದು ಚಿತ್ರ ನೋಡಬೇಕು. ಇದು ನಾರ್ಮಲ್ ವಿಷನ್, ಈ ವ್ಯಕ್ತಿಗೆ ಯಾವುದೇ ತೊಂದರೆ ಇಲ್ಲ. ಅವಾಗ ಈ ಕಣ್ಣಿನ ಲೆನ್ಸ್ ಮುಖಾಂತರ ಬಂದಿರುವಂತ ಬೆಳಕು ಎಕ್ಸಾಕ್ಟ್ ಆಗಿ ರೆಟಿನಾ ಮೇಲೆ ಬಂದು ಬೀಳ್ತದೆ. ಎಲ್ಲಿ ಬಂದು ಬೀಳ್ತದೆ? ರೆಟಿನಾ. ಇಲ್ಲೊಂದು ರೆಟಿನಾ ಐತಲ್ಲ, ಯೆಲ್ಲೋ ಕಲರ್ ಕಾಣುವಂತ ಭಾಗ ರೆಟಿನಾ ಅಂತ ನೋಡ್ತೀವಿ. ಎಕ್ಸಾಕ್ಟ್ ಆಗಿ ರೆಟಿನಾ ಮೇಲೆ ಬಂದು ಬೀಳ್ತದೆ. ಈ ವ್ಯಕ್ತಿ ಯಾವುದೇ ತೊಂದರೆ ಇಲ್ಲ. ಬಟ್ ಆದರೆ ಶಾರ್ಟ್ ಸೈಟೆಡ್ನೆಸ್ ಇರುವಂತ ವ್ಯಕ್ತಿಗೆ ಈ ಲೆನ್ಸಿನ ಗಾತ್ರ ದೊಡ್ಡದಾಗಿರಬಹುದು, ಐಬಾಲ್ನ ಸೈಜ್ ದೊಡ್ಡದಾಗಿರೋದರಿಂದ ಇದ್ರ ಮುಖಾಂತರ ಬೆಳಕು ತೂರ್ಕೊಂಡು ಹೋಗಿ ಕರೆಕ್ಟಾಗಿ ರೆಟಿನಾ ಮೇಲೆ ಬೀಳಬೇಕಾಗಿತ್ತು. ಅದರ ಲೈಟ್ನ ಎನರ್ಜಿ ಸಾಕಾಗಲ್ಲ. ಯಾಕೆ ಸಾಕಾಗಲ್ಲ? ಥಿಕ್ನೆಸ್ ಜಾಸ್ತಿ ಇದೆ, ಐಬಾಲ್ನ ಸೈಜ್ ದೊಡ್ಡದಾಗಿದೆ, ಹಾಗಾಗಿ ಈ ರೆಟಿನಾ ಮುಟ್ಟಕ್ಕಾಗಲ್ಲ. ಇದು ನೇರವಾಗಿ ಬಂದ್ಬಿಟ್ಟು ರೆಟಿನಾ ಮುಂಭಾಗದಲ್ಲೇ ಬಂದು ಬೀಳ್ತದೆ. Front of the retina, retina ಮೇಲೆ ಬೀಳ, ಇಲ್ಲಿ on the retina, in front of the retina, ಹೌದಲ್ಲ? ಕರೆಕ್ಟಾಗಿ ರೆಟಿನಾ ಮೇಲೆ ಬೀಳಕ್ಕಾಗಲ್ಲ. ರೆಟಿನಾ ಮೇಲೆ ಬಿದ್ದಾಗ ಮಾತ್ರ ನಾವು ವಸ್ತುಗಳನ್ನ ನೋಡಕ್ ಸಾಧ್ಯ ಆಗ್ತದೆ. ಹಾಗಾಗಿ ಇಲ್ಲಿ ಸಮೀಪದ ವಸ್ತುಗಳು ಕ್ಲಿಯರ್ ಆಗಿ ಕಾಣ್ತವೆ, ದೂರದ ವಸ್ತು ನೋಡಕ್ ನಮಗೆ ತೊಂದರೆ ಆಗ್ತದೆ ಅಂತ ಅರ್ಥ. ಇಲ್ಲಿ ಐಬಾಲ್ನ ಸೈಜ್ ಚಿಕ್ಕದಾಗಿರೋದ್ರಿಂದ, ಲೆನ್ಸ್ ಥಿಕ್ನೆಸ್ ಕಮ್ಮಿ ಇರೋದ್ರಿಂದ ಲೈಟ್ ಕರೆಕ್ಟಾಗಿ ಇಲ್ಲಿ ಬಂದು ಬೀಳೋ ಬದಲಾಗಿ ಚಿಕ್ಕ ಸೈಜ್ ಐತಲ್ಲ, ಇದರ ಲೈಟ್ ಎನರ್ಜಿ ಜಾಸ್ತಿ ಆಗ್ಬಿಟ್ಟು ಆ ಬೆಳಕಿಲ್ಲಿ ದೂರ ಬಂದು ಬೀಳ್ತದೆ. ಇದನ್ನ ಬಿಹೈಂಡ್ the retina ಅಂತ ಕರಿತೀವಿ. ಯಾಕೆ ಹಿಂದೆ ಬಂದು ಬಿತ್ತು? ಐಬಾಲ್ನ ಸೈಜ್ ಸಣ್ಣದೈತಿ, ಥಿಕ್ನೆಸ್ ಲೆನ್ಸ್ನ ಥಿಕ್ನೆಸ್ ಸಣ್ಣದೈತಿ, ಹಂಗಾಗಿ ಲೈಟ್ ಎನರ್ಜಿ ಜಾಸ್ತಿ ಆಗಿ ಆ ರೆಟಿನಾ ಮೇಲೆ ಬೀಳೋ ಬದಲಾಗಿ ಹೆಚ್ಚು ಶಕ್ತಿಯನ್ನು ಹೊಂದಿರೋದ್ರಿಂದ ಅದು ರೆಟಿನಾ ಹಿಂಭಾಗದಲ್ಲಿ ಬಂದು ಹೋಗಿ ಸ್ಪಾಟ್ ಆಗ್ತದೆ. ಹಂಗಾಗಿ ಇಲ್ಲಿ ಮುಂದೆ ಬಿದ್ದರೂ ಸ್ಪಷ್ಟವಾಗಿ ಕಾಣಲ್ಲ, ಹಿಂದೆ ಬಿದ್ದರೂ ಸ್ಪಷ್ಟವಾಗಿ ಕಾಣಲ್ಲ, ಎಕ್ಸಾಕ್ಟ್ ಆಗಿ ರೆಟಿನಾ ಮೇಲೆ ಬಿದ್ದರೆ ಮಾತ್ರ ಸ್ಪಷ್ಟವಾಗಿ ಕಾಣ್ತದೆ. ಬಟ್ ಏನೇ ಇರಲಿ, ಸಮೀಪ ದೃಷ್ಟಿದೋಷ ಇರುವಂಥ ವ್ಯಕ್ತಿಗಳ ಕಣ್ಣುಗಳಲ್ಲಿ ಪ್ರತಿಬಿಂಬ ಎಲ್ಲಿ ಮೂಡುತ್ತದೆ ಅಂತ ಕೇಳ್ತಾನೆ. ರೆಟಿನಾ ಮೇಲೆ ಮೂಡುವುದಿಲ್ಲ, ರೆಟಿನಾದ ಮುಂಭಾಗದಲ್ಲಿ ಮೂಡ್ತದೆ, in front of the retina. In case of far sightedness the image formation is behind the retina ಅಂತ ನೋಡ್ತೀವಿ. ಇಲ್ಲಿ ರೆಟಿನಾ ರೆಟಿನಾ ದಾಟಿ ಹಿಂದೆ ಬರ್ತದೆ, ಇಲ್ಲಿ ರೆಟಿನಾ ದಾಟೆಲ್ಲ ರೆಟಿನಾ ಟಚ್ ಮಾಡೋಕ್ಕೂ ಆಗಲ್ಲ, ರೆಟಿನಾ ಮುಂದೆ ಬೀಳ್ತದೆ ಅಂತ ನೋಡ್ತೀವಿ. ಅರ್ಥ ಆಯ್ತಲ್ಲ? Information important. ಇನ್ನು ನಿಯರ್ ಪಾಯಿಂಟ್ ಎಷ್ಟು ಸರ್? ಸಮೀಪ ದೃಷ್ಟಿದೋಷದಲ್ಲಿ ಸಮೀಪ ವಸ್ತುಗಳು ಕಾಣ್ತವೆ. ಓಕೆ, ಎಷ್ಟು ಸಮೀಪ ಅಂತಂದ್ರೆ ನನ್ನ ಕಣ್ಣಿನಿಂದ 25 ಸೆಂಟಿಮೀಟರ್ ದೂರ. ಎಷ್ಟು ಸೆಂಟಿಮೀಟರ್? 25 ಸೆಂಟಿಮೀಟರ್ ದೂರದ ಇಷ್ಟು ಸಮೀಪದ ವಸ್ತುಗಳು ಬಹಳ ಚೆನ್ನಾಗಿ ನನ್ನ ಕಣ್ಣಿಗೆ ಕಾಣ್ತವೆ. ಅದಕ್ಕಿಂತ ದೂರ ಇತ್ತು ಅಂತಂದ್ರೆ ಆ ವಸ್ತುಗಳು ಸ್ಪಷ್ಟವಾಗಿ ನನಗೆ ಕಾಣಲ್ಲ. ಸಮೀಪ ದೃಷ್ಟಿದೋಷದಲ್ಲಿ ಯಾವ್ದು ಕಾಣ್ತವೆ? ಸಮೀಪದ್ದೇ ಕಾಣ್ತವೆ. ಎಷ್ಟು ಸಮೀಪ ಕಾಣ್ತವೆ? ನನ್ನ ಕಣ್ಣಿಂದ 25 ಸೆಂಟಿಮೀಟರ್ ದೂರದವರೆಗೆ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ. ಹೌದಲ್ಲ? After 25 centimetre, behind the 25 centimetre ಅಂತ ವಸ್ತುಗಳು ನನ್ನ ಕಣ್ಣಿಗೆ ಮಂಜು ಮಂಜಾಗಿ ಕಾಣ್ತವೆ, ಬ್ಲರ್ ಆಗಿ ಕಾಣ್ತವೆ, ಬಹಳ ಕ್ಲಿಯರ್ ಆಗಿ ವಿಸಿಬಲ್ ಆಗಲ್ಲ. ಬಟ್ ಇನ್ ಕೇಸ್ ಹೈಪರ್ ಮೆಟ್ರೋಪಿಯಾದಲ್ಲಿ ದೂರ ದೃಷ್ಟಿದೋಷದಲ್ಲಿ ದೂರದ ವಸ್ತುಗಳು ಕಾಣ್ತವೆ, ಸಮೀಪದ ಕಾಣಲ್ಲ ಅಂತ ನೋಡಿದ್ವಿ. ಎಷ್ಟು ದೂರ ಅಂತಂದ್ರೆ ನನ್ನ ಕಣ್ಣಿನಿಂದ 25 ಸೆಂಟಿಮೀಟರ್ಗಿಂತ ಹೆಚ್ಚು ದೂರ ಇರುವಂಥ ವಸ್ತುಗಳು ಕ್ಲಿಯರ್ ವಿಸಿಬಲ್ ಆಗ್ತವೆ. ಬಟ್ 25 ಸೆಂಟಿಮೀಟರ್ಗಿಂತ ಕಡಿಮೆ ಇರುವಂಥ ಕಣ್ಣಿಗೆ ಹತ್ತಿರದಲ್ಲಿರುವಂಥ ವಸ್ತುಗಳು ಕ್ಲಿಯರ್ ಆಗಿ ವಿಸಿಬಲ್ ಆಗಲ್ಲ. ನೋಡಿ, ಸಮೀಪ ದೃಷ್ಟಿದೋಷದಲ್ಲಿ ಸಮೀಪ ವಸ್ತುಗಳು ಕಾಣ್ತವೆ ಅಂದ್ರೆ ನಮ್ಮ ಕಣ್ಣಿಂದ ಎಷ್ಟು ಸಮೀಪದವರೆಗೆ ಅಂದ್ರೆ maximum 25 centimetre. In between 25 ಬಹಳ ಕ್ಲಿಯರ್ ಆಗಿ ವಿಸಿಬಲ್ ಆಗ್ತದೆ. But above 25 so it is a blurry or invisible ಆಗ್ತದೆ, ಬಹಳ ಕ್ಲಿಯರ್ ಆಗಿ ವಿಸಿಬಲ್ ಆಗಲ್ಲ. ಬಟ್ ಫಾರ್ ಸೈಟೆಡ್ನೆಸ್ ಅಲ್ಲಿ ನಾವು ದೂರದ ವಸ್ತುಗಳನ್ನೇ ಸ್ಪಷ್ಟವಾಗಿ ಕಾಣೋದ್ರಿಂದ ಮೋರ್ ದೆನ್ 25 ಸೆಂಟಿಮೀಟರ್ ಅಂತ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತವೆ. ಅದಕ್ಕಿಂತ ಹತ್ತಿರದಲ್ಲಿರುವಂಥ ವಸ್ತುಗಳು ನಮ್ಮ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಲ್ಲ. ನೀವೊಂದು ಬಹಳ ಸಿಂಪಲ್ ಆಗಿ ಎಕ್ಸಾಂಪಲ್ ನಾನು ಕೊಡಬೇಕಾಗಿತ್ತು ಅಂತಂದ್ರೆ ನೋಡಿ, ಯಾವಾಗಾದ್ರೂ ನೀವು ಕೆಲವೊಂದು ಪ್ರಸಂಗದಲ್ಲಿ ಈ ಪೇಪರ್ ಓದಿಕೊಳ್ಳುವಂಥ ವ್ಯಕ್ತಿಗಳು ನೋಡಿರ್ಬೋದು ನೀವು. ನ್ಯೂಸ್ ಪೇಪರ್ ಅಥವಾ ಯಾವುದೊಂದು ಪೇಪರ್ ಓದಿರುವಂಥ ವ್ಯಕ್ತಿಗಳು ನೋಡಿ, ಈ ರೀತಿ ಪೇಪರ್ ಇತ್ತು ಅಂತಂದ್ರೆ ಕೆಲವೊಬ್ಬ ವ್ಯಕ್ತಿಗಳು ನೋಡಿರ್ಬೋದು, ಪೇಪರನ್ನು ಹಿಂಗೆ ಹಿಂಗೆ ದೂರ ಮಾಡಿಬಿಟ್ಟು ಹಿಂಗೆ ಕಣ್ಣಿಂದ ಹಿಂಗೆ ಬಹಳ ದೂರದಲ್ಲಿ ಇಟ್ಕೊಂಡು ಹೋಗ್ತಾರೆ. ನೋಡಿರ ನೀವು ಎಲ್ಲರೂ ಹೋಗಿ ಟೀ ಸ್ಟಾಲ್ ಕಡೆ, ಬೇಕರಿ ಅಂಗಡಿ ಎಲ್ಲ ನೀವು ಪೇಪರ್ ಓದುವಂಥ ವ್ಯಕ್ತಿಗಳು ನೋಡಿ, ಕಣ್ಣು ಹಿಂಗೆ ಪೇಪರ್ ಜಾಡಿಸ್ಬಿಟ್ಟು ಹಿಂಗೆ ದೂರ ಇಟ್ಕೊಂಡು ಹೋಗ್ತಾರೆ. ಅಂದ್ರೆ ವ್ಯಕ್ತಿ ಯಾವ ದೋಷ ಇದೆ ಅಂತ ಅರ್ಥ. ಈಗ ದೂರ ಇಟ್ಕೊಂಡು ಓದ್ತಾ ಇದ್ದಾನೆ ಅಂತಂದ್ರೆ ಅವನಿಗೆ ದೂರದಲ್ಲೇ ಕಂಫರ್ಟ್ ಅದ. ಅವನು ದೂರದಿಂದಲಿರುವಂಥ ವಸ್ತುಗಳೇ ಸ್ಪಷ್ಟವಾಗಿ ಕಾಣ್ತಾ ಇದ್ದಾವೆ. ಸೊ ದೂರದಲ್ಲಿರುವಂಥ ವಸ್ತುಗಳು ಸ್ಪಷ್ಟವಾಗಿ ಕಾಣ್ತಾ ಇದ್ದಾವೆ ಅಂತಂದ್ರೆ ದೂರ ದೃಷ್ಟಿ ದೋಷ ಇದೆ ಅಂತ ಅರ್ಥ. ಯಾವ ದೃಷ್ಟಿ ದೋಷ ಇರ್ತದೋ ಅದೇ ವಸ್ತುಗಳು ಕಾಣುತ್ತವೆ. ಈ ವ್ಯಕ್ತಿಗೆ ದೂರದ ವಸ್ತುಗಳೇ ಕ್ಲಿಯರ್ ಆಗಿ ವಿಸಿಬಲ್ ಆಗ್ತಾ ಇದ್ದಾವೆ ಅಂತಂದ್ರೆ so the person is suffering from hypermetropia.
ಕೆಲವೊಬ್ಬ ವ್ಯಕ್ತಿಗಳು ನೋಡಿರ್ಬೋದು, ಕಣ್ಣಿಗೆ ಈ ರೀತಿ ಬಹಳ ಹತ್ತಿರದಲ್ಲಿ ಇಟ್ಕೊಂಡು ಓದ್ತಿರ್ತಾರೆ. ಈ ರೀತಿ ಇನ್ನು ಕಣ್ಣಿಗೆ ಈ ಪೇಪರ್ಗೆ 1-2 ಸೆಂಟಿಮೀಟರ್ ಡಿಸ್ಟೆನ್ಸ್ ಇರಲ್ಲ, ಇಷ್ಟು ಬಹಳ ಹತ್ತಿರದಲ್ಲಿ ಇಟ್ಕೊಂಡು ಓದ್ತಿರ್ತಾರೆ. ಅಂದ್ರೆ ಅರ್ಥ ಇವರು ಹಿಂಗ್ ಓದ್ರೆ ಕಂಫರ್ಟ್ ಆಗಿ ಫೀಲ್ ಆಗ್ತಾ ಇದ್ದಾರೆ, ಹಿಂಗ್ ಓದ್ರೆ ವ್ಯಕ್ತಿಗಳಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂದ್ರೆ ಸಮೀಪದಲ್ಲಿರುವಂಥ ವಸ್ತುಗಳು ವ್ಯಕ್ತಿಗೆ ಕಾಣ್ತಾ ಇದೆ ಅಂತ ಅರ್ಥ. ಯಾವ ವಸ್ತು ಕಾಣ್ತೋ ಅದೇ ದೃಷ್ಟಿದೋಷ ಅಂತ ನೋಡ್ತೀವಿ. ಸಮೀಪದ ವಸ್ತು ಕಂಡರೆ ಸಮೀಪ ದೃಷ್ಟಿದೋಷ, ದೂರದ ವಸ್ತು ಕಂಡರೆ ದೂರ ದೃಷ್ಟಿದೋಷ ಅಂತ ಕರಿತೀವಿ. ಅರ್ಥ ಆಯ್ತಾ? ಸೊ ನ್ಯೂಸ್ ಪೇಪರ್ ಓದಬೇಕಾದ್ರೆ ಅಥವಾ ಯಾವುದೋ ಬುಕ್ ಓದಬೇಕಾದ್ರೆ ಮೊಬೈಲ್ ನೋಡ್ಕೋಬೇಕಾಗಿರ್ತದೆ, ಬಹಳ ಹತ್ತಿರದಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀವಿ ಅಂತಂದ್ರೆ ನಾವಿಲ್ಲೇ ಕಂಫರ್ಟ್ ಆಗಿದ್ದೀವಿ, ನಮ್ಗೆ ಯಾವುದೇ ತೊಂದರೆ ಇಲ್ಲ ಅಂದ್ರೆ ನಮಗೆ ಸಮೀಪ ದೃಷ್ಟಿದೋಷ ಇದೆ. ದೂರದಲ್ಲಿ ಇಟ್ಕೊಂಡು ನೋಡ್ತಾ ಇದ್ದೀವಿ, ಆ ದೂರದ ವಸ್ತುಗಳೇ ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತಂದ್ರೆ ಅದು ನಾವು ದೂರ ದೃಷ್ಟಿದೋಷ ಅಂತ ಕರಿತೀವಿ. ಎಷ್ಟು ಸಮೀಪ ಎಷ್ಟು ದೂರ ಅಂದ್ರೆ 25 ಸೆಂಟಿಮೀಟರ್ ಸಮೀಪ, 25 ಸೆಂಟಿಮೀಟರ್ ದೂರ ಅಂತ ಅರ್ಥ. ಸೊ ಇದನ್ನು ಹೆಂಗ್ ಕರೆಕ್ಟ್ ಮಾಡ್ಬೋದ್ರಿ ಸರ್? ಈ ರೀತಿ ತೊಂದರೆ ಇದ್ದರೆ ಈ ವ್ಯಕ್ತಿಗೆ ನಾವು ಏನಾದರೂ ಪರಿಹಾರ ಕೊಡ್ಬೋದೇನು ಅಂತಂದ್ರೆ ಹೌದು, ಪರಿಹಾರ ಕೊಡ್ಬೋದು. ಬೈ ಯೂಸಿಂಗ್ ಕಾನ್ಕೇವ್ ಲೆನ್ಸ್ ಅನ್ನು ನಾವು ಪರಿಹಾರವನ್ನು ಕೊಡ್ತೀವಿ. ನಿಮ್ನ ಮಸೂರ, ಯಾವ ಮಸೂರ? ನಿಮ್ನ ಮಸೂರ. ದೂರ ದೃಷ್ಟಿದೋಷ ಇರುವಂಥ ವ್ಯಕ್ತಿಗೆ ಎಂಥ ಮಸೂರದಿಂದ ಆ ಒಂದು ಸಮಸ್ಯೆಯನ್ನು ಗುಣಪಡಿಸಬಹುದು ಅಂತಂದ್ರೆ ನಿಮ್ನ ಮಸೂರ. ನಿಮ್ನ ಮಸೂರ ಆ ವ್ಯಕ್ತಿಯ ಕಣ್ಣು ಮುಂಭಾಗದಲ್ಲಿ ಕೊಟ್ಟಿರುವಂಥ ಸ್ಪೆಕ್ಟಿಕಲ್ ಕೊಡ್ತೀವಲ್ಲ ಕಣ್ಣಿಗೆ, ಕನ್ನಡಕ, ಮಸೂರ, ಚಸ್ಮಾ ಅಂತ ಕರಿತೀವಿ. ಆ ಕೊಟ್ಟಿರುವಂಥ ಲೆನ್ಸಸ್ ಎಂಥ ಲೆನ್ಸಸ್ ಆಗಿರಬೇಕು ಅಂತಂದ್ರೆ ಕಾನ್ಕೇವ್ ಲೆನ್ಸ್ ಆಗಿರಬೇಕು. ಬೈ ಯೂಸಿಂಗ್ ಕಾನ್ಕೇವ್ ಲೆನ್ಸ್ ಇಂದ ನಾವು ಇದನ್ನು ಕೊಡ್ತೀವಿ. ಇವರಿಗೆ ಬೈ ಯೂಸಿಂಗ್ ಕಾನ್ವೆಕ್ಸ್ ಲೆನ್ಸ್, ಈ ರೀತಿ ಗೋಲಾಕಾರವಾಗಿರುವಂಥ ಮಸೂರವನ್ನು ಕೊಟ್ಟಾಗ ಈ ಸಮಸ್ಯೆ ಏನಾಗ್ತದೆ, ಕ್ಲಿಯರ್ ಆಗ್ತದೆ. ಇನ್ನು ಪವರ್ ಆಫ್ ಲೆನ್ಸ್, ಇವರು ಕೊಟ್ಟಿರುವಂಥ ಲೆನ್ಸ್ ಅನ್ನು ನಾವು ನೆಗೆಟಿವ್ ಪವರ್ ಅಂತ ಕರಿತೀವಿ, ಇವರು ಕೊಟ್ಟಿರುವಂಥ ಲೆನ್ಸ್ ಅನ್ನು ಪಾಸಿಟಿವ್ ಲೆನ್ಸ್ ಅಂತ ಕರಿತೀವಿ. ಯಾಕೆಂದ್ರೆ ಇಲ್ಲಿ ನೋಡಬೇಕು ಚಿತ್ರ, ಈ ರೆಟಿನಾ ಮೇಲೆ ಬೆಳಕು ಬೀಳಲು ಬೆಳಕು ಕಮ್ಮಿ ಬಿದ್ದಿದೆ, ಇಲ್ಲಿಂದ ಇಲ್ಲಿ ಗ್ಯಾಪ್ ಉಂಟಾಗಿದೆ, ಬೆಳಕಿನ್ನು ಮೈನಸ್ ಆಗಿದೆ, ಬೆಳಕು ಇಲ್ಲಿ ಬಂದು ಬೀಳಬೇಕಾಗಿತ್ತು ಬಟ್ ಇನ್ನು ದೂರ ಬಿದ್ದಿದೆ, ಅಂದ್ರೆ ಇಲ್ಲಿಂದ ಇಲ್ಲಿ ಗ್ಯಾಪ್ ಆಗಿದೆ, ಮೈನಸ್ ಆಗಿದೆ, ಇನ್ನು ಅಂದ್ರೆ ಜಾಸ್ತಿ ದಾಟಿ ಬಂದಿಲ್ಲ. ಎಷ್ಟು ಬೆಳಕು ಕಮ್ಮಿ ಆಗಿರ್ತದೋ ಅಷ್ಟು ಮೈನಸ್ ಅಂತ ಕೊಡ್ತೀವಿ. -0.5, -2.5, -1.5, -1.5 ಈ ರೀತಿ ಪಾಯಿಂಟ್ ಅಲ್ಲಿ ಕೊಡ್ತೀವಿ, ಮಿಲಿಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರ್ತದೆ. ಇನ್ನು ಬೆಳಕು ದೂರದೃಷ್ಟಿ ಇರುವಂತ ವ್ಯಕ್ತಿಗೆ ಈ ರೆಟಿನಾ ದಾಟಿ ಮುಂದೆ ಬಿದ್ದಿರ್ತದೆ. ರೆಟಿನಾ ದಾಟಿ ಎಷ್ಟು ಪ್ಲಸ್ ಎಷ್ಟು ಮುಂದೆ ಬಂದಿದೋ, ಎಷ್ಟು ಹೆಚ್ಚಾಗಿ ಬೆಳಕು ಮುಂದೆ ಬಂದಿದೋ ಅಷ್ಟು ನಾವು ಪ್ಲಸ್ ಅಲ್ಲಿ ಕೊಡ್ತೀವಿ. ಸೊ 1 ಮಿಲಿಮೀಟರ್ ದೂರ ಬಂದರೆ +1 ಪಾಯಿಂಟ್ ಅಂತ ಕೊಡ್ತೀವಿ, ಅರ್ಧ ಮಿಲಿಮೀಟರ್ ಬಂದರೆ +0.5 ಅಂತ ಕೊಡ್ತೀವಿ. ಲೆನ್ಸ್ಗೆ ನಾವು ಪವರ್ ಆಫ್ ಲೆನ್ಸ್ ಅಂತ ನೋಡ್ತೀವಿ. ಪವರ್ ಆಫ್ ಲೆನ್ಸ್ ಅನ್ನು ನಾವು ಡಯಾಪ್ಟರ್, ಪವರ್ ಆಫ್ ಲೆನ್ಸ್ ಅನ್ನು ಡಯಾಪ್ಟರ್ ಎಂಬ ಯೂನಿಟ್ ಇಂದ ಮೆಜರ್ಮೆಂಟ್ ಮಾಡ್ತೀವಿ. ಇದನ್ನು ಕ್ಯಾಪಿಟಲ್ ಡಿ ಅಂತ ಕರಿತೀವಿ, ಡಯಾಪ್ಟರ್. ಇವರಿಗೆ -2.0 D +1.5 D ಈ ರೀತಿ ಡಯಾಪ್ಟರ್ ರೂಪದಲ್ಲಿ ಕೊಡ್ತಾರೆ.
ಯಾವ ರೂಪದಲ್ಲಿ ಕೊಡ್ತಾರೆ? ಡಯಾಪ್ಟರ್. ಸೊ ಸಮೀಪ ದೃಷ್ಟಿದೋಷ ಇರುವಂಥ ವ್ಯಕ್ತಿಗಳಿಗೆ ನೆಗೆಟಿವ್ ಡಯಾಪ್ಟರ್ ಇದ್ದರೆ, ದೂರ ದೃಷ್ಟಿದೋಷ ಇರುವಂಥ ವ್ಯಕ್ತಿಗಳಿಗೆ ಪಾಸಿಟಿವ್ ಡಯಾಪ್ಟರ್ ಇರ್ತದೆ. ಸರ್, ನೆಗೆಟಿವ್ ಯಾಕೆ ಕೊಡ್ತೀವಿ ಅಂತಂದ್ರೆ ಬೆಳಕು ರೆಟಿನಾ ಮೇಲೆ ಬೀಳಕ್ಕೆ ಇನ್ನೂ ಬೆಳಕು ಕಮ್ಮಿ ಆಗಿದೆ, ಕಮ್ಮಿ ಬಿದ್ದಿದೆ, ನೆಗೆಟಿವ್ ಅಲ್ಲಿದೆ, ಇನ್ನೂ ಪಾಸಿಟಿವ್ ರೀಚ್ ಆಗಿಲ್ಲ, ಹೌದಲ್ಲ? ಹಂಗಾಗಿ ಬೆಳಕು ದೂರದಲ್ಲೇ ಬಿದ್ದಿದೆ, ಹಾಗಾಗಿ ಇನ್ನೂ ಇದಕ್ಕೆ ಗ್ಯಾಪ್ ಇದೆ, ಗ್ಯಾಪ್ ನೆಗೆಟಿವ್ ಇದೆ ಗ್ಯಾಪ್. ಸೊ ಇಲ್ಲಿ ಆಲ್ರೆಡಿ ದಾಟಿ ಮುಂದೋಗಿದೆ ಬೆಳಕು. ಸೊ ಇದು ಪ್ಲಸ್ ಅಲ್ಲಿದೆ, ರೆಟಿನಾ ದಾಟಿ ಪ್ಲಸ್ ಮುಂದಾಗಿದೆ, ಹಂಗಾಗಿ ಇದನ್ನು ಪ್ಲಸ್ ಕೊಡ್ತೀವಿ. ಇಲ್ಲಿ ನೆಗೆಟಿವ್ ಇರೋದ್ರಿಂದ ನಾವು ನೆಗೆಟಿವ್ ಅಂತ ಕೊಡ್ತೀವಿ. ಇಷ್ಟು ಸಮೀಪ ಮತ್ತು ದೂರ ದೃಷ್ಟಿ ಮೇಲೆ ಕೇಳುವಂಥ ಪ್ರಮುಖ ಕ್ವಶನ್ಸು ಬಹಳ ಇಂಪಾರ್ಟೆಂಟ್ ಇವೆ ಎಕ್ಸಾಮ್ ದೃಷ್ಟಿಯಿಂದ. ಒಂದ್ಸಲ ನೀವು ಕರೆಕ್ಟಾಗಿ ಗ್ಲಾನ್ಸ್ ಮಾಡ್ಕೊಳ್ಳಿ, ಅರ್ಥ ಆಗ್ತದೆ. ಸೊ ಇದು 1 ಮತ್ತು 2 ರೋಗ ನೋಡಿದ್ವಿ. ಇನ್ನು ಸುಮಾರು ರೋಗದವೆ, ಸ್ವಲ್ಪ ಸಮಯದ ಅಭಾವ ಇದೆ, ನೋಡೋಣ ಏನೇನದ ಅಂತೇಳಿ. ಇನ್ನೊಂದು ದೃಷ್ಟಿದೋಷ ಇದೆ ಇರ್ತದೆ, ಇದನ್ನು ನಾವು ಅಸಮ ದೃಷ್ಟಿದೋಷ ಅಂತ ಕರಿತೀವಿ. ಯಾವುದು? ಅಸಮ ದೃಷ್ಟಿದೋಷ. ಇದನ್ನು ಅಸ್ಟಿಗ್ಮ್ಯಾಟಿಸಮ್, ಯಾವುದು? ಅಸ್ಟಿಗ್ಮ್ಯಾಟಿಸಮ್ ಅಂತ ಕರಿತೀವಿ. ಈ ದೃಷ್ಟಿದೋಷದಲ್ಲಿ ವ್ಯಕ್ತಿಗೆ ಸಮೀಪದು ಕಾಣಲ್ಲ, ದೂರದು ಕಾಣಲ್ಲ, ಎರಡೂ ವಸ್ತುಗಳು ಆ ವ್ಯಕ್ತಿಗೆ ಬ್ಲರ್ ಆಗಿ ಕಾಣ್ತವೆ. ಅಂತ ಒಂದು ಸಮಸ್ಯೆಯನ್ನೇ ಅಸಮ ದೃಷ್ಟಿದೋಷ, ಅಸ್ಟಿಗ್ಮ್ಯಾಟಿಸಮ್ ಅಂತ ಕರಿತೀವಿ. A common eye condition.